ಒಂದು ಆಕಾಶ ಇದೆ, ಅದರ ಸುತ್ತ ಇನ್ನೊಂದು ಗೋಲ ಇದೆ, ಅದರ ಆಚೆಗೆ ಇನ್ನೊಂದು ಗೋಲ ಇದೆ, ಒಂದು ಚೆಂಡಿನ ಸುತ್ತ ಇನ್ನೊಂದು ಚೆಂಡು ಇರೋ ಹಾಗೆ ನಾವು ಗೋಲಗಳನ್ನ ಕಲ್ಪಿಸ್ಕೊಂಡಿದ್ವಿ. ಅದಕ್ಕೆ ಇವತ್ತಿಗೂ ಕೂಡ ನಾವು ಇದನ್ನ ಖಗೋಳ ಅಂತ ಹೇಳ್ತೀವಿ. ಖಗೋಳ ವಿಜ್ಞಾನ ಅಂತಂದ್ರೆ ಮೊದಲಿಗೆ ನಾವು ಕಲ್ಪಿಸ್ಕೊಂಡಿದ್ದು ಈ ರೀತಿ, ಒಂದು ಚೆಂಡಿನ ಆಚೆಗೆ ಇನ್ನೊಂದು ಚೆಂಡು, ಅದರ ಆಚೆಗೆ ಈರುಳ್ಳಿ ಇದೆ ನಿಮ್ಮ, ಅಥವಾ ಬೆಳ್ಳುಳ್ಳಿ ಅಥವಾ ಈರುಳ್ಳಿ. ಈ ಈರುಳ್ಳಿಯಲ್ಲಿ ಒಂದು ಪದರದ ಒಳಗೆ ಇನ್ನೊಂದು ಪದರ, ಇನ್ನೊಂದು ಇನ್ನೊಂದು ಇರುತ್ತಲ್ಲ, ಅದೇ ರೀತಿಯಲ್ಲಿ ಆಕಾಶದಲ್ಲೂ ಕೂಡ ಬೇರೆ ಬೇರೆ ಪದರಗಳಿವೆ. ಅವುಗಳಲ್ಲಿ ನಕ್ಷತ್ರಗಳು ಕೆಲವುದರಲ್ಲಿವೆ, ಇನ್ನು ಕೆಲವುದರಲ್ಲಿ ಗ್ರಹಗಳಿವೆ, ಇನ್ನು ಕೆಲವುದರಲ್ಲಿ ಚಂದ್ರ, ಇನ್ನು ಕೆಲವುದರಲ್ಲಿ ಸೂರ್ಯ ಅಂತೆಲ್ಲ ಆಗ ಕಲ್ಪನೆ ಇತ್ತು. ಆ ಕಲ್ಪನೆ ಎಲ್ಲ ಈ ಟೆಲಿಸ್ಕೋಪ್ ಬಂದ ಮೇಲೆ ದೂರ ಹೋಯ್ತು. ಅದಾದ ಮೇಲೆ ಲೆಕ್ಕಾಚಾರಗಳೆಲ್ಲ ಹಾಕ್ತಾ ಹೋದ ಹಾಗೆ ಒಂದೊಂದು ಬೇರೆ ಬೇರೆ ದೂರದಲ್ಲಿವೆ ಅಂತಾಯ್ತು. ಆದ್ರೂ ಕೂಡ ಈ ನಕ್ಷತ್ರಗಳ ದೂರವನ್ನ ಪತ್ತೆ ಮಾಡೋದು ಬಹಳ ಕಷ್ಟ ಇತ್ತು. ಅವುಗಳ ದೂರವನ್ನ ಹೆಂಗೆ ನಾವು ಗುರುತಿಸೋದು, ಇದು ಸಮಸ್ಯೆ ಆಗಿತ್ತು. ಈ ಸಮಸ್ಯೆಗೆ ಒಂದು ಪರಿಹಾರವನ್ನ ಒದಗಿಸ್ಕೊಟ್ಟಿದ್ದು ಡಾಪ್ಲರ್ ಅಂತ, ಕ್ರಿಶ್ಚಿಯನ್ ಡಾಪ್ಲರ್ ಅಂತ ಹೇಳ್ತಾರೆ. ಇವನು ಈ ವಿದ್ಯಮಾನವನ್ನ ಡಾಪ್ಲರ್ ವಿದ್ಯಮಾನ ಅಂತಾನೆ ಹೇಳ್ತೀವಿ. ನೀವು ಎಲ್ಲಾದ್ರೂ ರೈಲ್ವೆ ಸ್ಟೇಷನ್ ಹತ್ರ ನಿಂತ್ಕೊಂಡಿದ್ರೆ ರೈಲು ದೂರದಿಂದ ಫಾಸ್ಟ್ ಆಗಿ ಬರುವಾಗ ಅದರ ಸದ್ದು ಕೊಯ್ ಅಂತ ಕೇಳ್ಕೊಂಡು ಅದು ಬೇರೆ ತರಾನೇ ಕೇಳ್ಕೊಂಡು ಹೋಗುತ್ತೆ. ಅದೇ ನಿಮ್ಮ ಹತ್ರ ಬಂದು ದೂರ ಹೋಗಿ ಇನ್ನೊಂದು ರೀತಿಯಲ್ಲಿ ಕೇಳುತ್ತೆ. ಅದು ಯಾಕೆ ಅಂತಂದ್ರೆ ಅದರ ಆ ಸದ್ದಿನ ತರಂಗಾಂತರ ಅಥವಾ ಅದು ಸದ್ದು ಬರುವ ವೇಗ ಇದೆಯಲ್ಲ, ಅದರ ಮೇಲೆ ಅದು ನಮಗೆ ಕೇಳಿಸುವ ರೀತಿ ಬೇರೆ ಆಗುತ್ತೆ. ಇದೇ ರೀತಿಯಲ್ಲಿ ಬೆಳಕು ಕೂಡ ಅಲೆಗಳ ರೀತಿಯಲ್ಲೇ ಬರ್ತಾ ಇರೋದು, ಶಬ್ದ ಕೂಡ ಅಲೆ, ಅದೇ ರೀತಿಯಲ್ಲಿ ಬೆಳಕು ಕೂಡ ಅಲೆಗಳ ರೀತಿಯಲ್ಲಿ ಬರ್ತಾ ಇರೋದ್ರಿಂದ ಬಹುಶಃ ಅದು ಎಷ್ಟು ವೇಗವಾಗಿ ಬರ್ತಾ ಇದೆ ಅನ್ನೋದು ಅಥವಾ ಎಷ್ಟು ದೂರದಿಂದ ಬರ್ತಾ ಇದೆ ಅನ್ನೋದ್ರ ಮೇಲೆ ಅದರ ಬಣ್ಣ ಕೂಡ ಚೇಂಜ್ ಆಗ್ಬೋದು ಅಂತನ್ನುವ ಒಂದು ತರ್ಕವನ್ನ ಕ್ರಿಶ್ಚಿಯನ್ ಡಾಪ್ಲರ್ ಹೇಳ್ದ. ಇದು ಏನು ಎತ್ತ ಲೆಕ್ಕಾಚಾರ ಎಲ್ಲವೂ ಕೂಡ ನೀವು ದೊಡ್ಡವರಾದ್ಮೇಲೆ ಕಲಿಬೋದು, ಆದ್ರೆ ಇಷ್ಟು ಮಾತ್ರ ನಾವು ತಿಳ್ಕೊಳ್ಬೇಕು. ಬೆಳಕಿನ ಚಲನೆ, ಅದರಿಂದ ನಾವು ದೂರವನ್ನ ಪತ್ತೆ ಮಾಡಬಹುದು. ಬಣ್ಣ ಬೇರೆ ಬೇರೆ ಆದಾಗ ಅದು ದೂರ ಏನು ಅಂತನ್ನೋದನ್ನು ನಾವು ತಿಳ್ಕೊಳ್ಬಹುದು, ಎಷ್ಟು ವೇಗದಿಂದ ಅದು ಬರ್ತಾ ಇದೆ ಅಂತ ಅನ್ನೋದನ್ನ ನಾವು ತಿಳ್ಕೊಳ್ಬಹುದು. ಅದು ನಮಗೆ ದೂರವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ತಿಳಿಸುತ್ತೆ ಅಂತ ಅಂದ್ಬಿಟ್ಟು. ಈ ದೂರ ಅಂತಂದ್ರೆ 1 ಕಿಲೋಮೀಟರ್ 2 ಕಿಲೋಮೀಟರ್ ಅಲ್ಲ. ಈ ದೂರವನ್ನ ಈಗ ಜ್ಯೋತಿರ್ವರ್ಷಗಳು ಅಂದ್ರೆ ಲೈಟ್ ಇಯರ್ಸ್ ಅನ್ನುವ ಲೆಕ್ಕದಲ್ಲಿ ಅಳೀತಾರೆ. ಲೈಟ್ ಇಯರ್ಸ್ ಅಂದ್ರೆ ನಾವು ಸಾಧಾರಣವಾಗಿ ಒಂದು ಸ್ಕೇಲ್ ಅಂತಂದ್ರೆ ಇಷ್ಟುದ್ದ ಅಂತ ಇಟ್ಕೊಳ್ತೀವಲ್ಲ, 1 ಮೀಟರ್ ಅಂತ. ಅದೇ ರೀತಿಯಲ್ಲಿ ಬೆಳಕು 1 ಸೆಕೆಂಡ್ಗೆ ಚಲಿಸುವ ದೂರ ಇಷ್ಟು ಅಂತನ್ಬಿಟ್ಟು ಒಂದು ತರ್ಕ ಇದೆ. 3 ಲಕ್ಷ ಕಿಲೋಮೀಟರು 1 ಸೆಕೆಂಡ್. 1 ಸೆಕೆಂಡ್ ಅಂದ್ರೆ ಈಗ ನಾನು 1 ಗಂಟೆ ಮಾತಾಡ್ತಾ ಇದ್ದೀನಿ, 1 ಗಂಟೆಯಲ್ಲಿ ನಮಗೆ ಎಷ್ಟು ಸೆಕೆಂಡ್ ಇದೆ?
3600 ಸೆಕೆಂಡ್ ಇದೆ. ಸೊ ಆ 3600 ಸೆಕೆಂಡ್ ಇದೆ. ಒಂದು ಸೆಕೆಂಡ್ನಲ್ಲಿ 3 ಲಕ್ಷ ಕಿಲೋಮೀಟರ್. 3 ಲಕ್ಷ ಕಿಲೋಮೀಟರ್ ಅಂತಂದ್ರೆ ನಮ್ಮ ಭಾರತ ಈ ತುದಿಯಿಂದ ಆ ತುದಿಯವರೆಗೆ ಕೇವಲ 3000 ಕಿಲೋಮೀಟರ್ ಇದೆ. ಅದರ 10 ಪಟ್ಟು ದೂರಕ್ಕೆ ಅದು ಹೋಗುತ್ತೆ. ಅದು ಬೇಡ ಅಂತ ಇಟ್ಕೊಳ್ಳಿ. ಮೈಸೂರಿಂದ ಧಾರವಾಡಕ್ಕೆ 500 ಕಿಲೋಮೀಟರ್. ಸೊ 500 ಕಿಲೋಮೀಟರ್ ಅಂತಂದ್ರೆ 3 ಲಕ್ಷ ಅಂತಂದ್ರೆ 30,000 ಸರ್ತಿ ನಾನು ಓಡಾಡಿದ್ರೆ ನಿಮ್ಮೂರಿಂದ ನಮ್ಮೂರಿಗೆ ಆವಾಗ ಅಷ್ಟು ದೂರ ಆಗುತ್ತೆ. ಅಷ್ಟು ವೇಗವಾಗಿ ಒಂದು ಸೆಕೆಂಡ್ನಲ್ಲಿ ಅದು ಚಲಿಸುತ್ತೆ. ನೀವು ಅದನ್ನ ಗಮನಿಸ್ಕೊಳ್ಬೋದು. ಇಷ್ಟು ವೇಗವಾಗಿ ಚಲಿಸುವಂತಹ ಬೆಳಕು ಅದು ಒಂದು ವರ್ಷಕ್ಕೆ ಎಷ್ಟು ದೂರ ಹೋಗುತ್ತೋ ಅದನ್ನ ಜ್ಯೋತಿರ್ವರ್ಷ ಅಂತ ಕರಿತೀವಿ. ಒಂದು ಸೆಕೆಂಡ್ಗೆ 3 ಲಕ್ಷ ಕಿಲೋಮೀಟರು, ಒಂದು ಗಂಟೆಗೆ ಎಷ್ಟಾಗುತ್ತೆ? ಇಂಟು 3600 ಇಂಟು 24 ಇಂಟು 365, ಇಷ್ಟಾದರೆ ಎಷ್ಟಾಗುತ್ತೋ ಅಷ್ಟು ದೂರ ಅದು ಆಗುತ್ತೆ. ಇಂತಹ ಜ್ಯೋತಿರ್ವರ್ಷವನ್ನ ನಾವು ಈ ದೂರಗಳನ್ನು ಅಳೆಯೋದಕ್ಕೆ ಬಳಸ್ತೀವಿ. ಅತಿ ಹತ್ತಿರದಲ್ಲಿ ಇರುವಂತಹ ಒಂದು ಗ್ರಹವನ್ನ ನಾವು ಮುಟ್ಟಬೇಕಾದ್ರೂ ಕೂಡ ಬೆಳಕಿನ ವೇಗದಲ್ಲಿ ಹೋದರೆ 15 ವರ್ಷಗಳಾದ್ರೂ ಬೇಕೇ ಬೇಕು. 15 ವರ್ಷ ನಾವು ಪ್ರಯಾಣ ಮಾಡ್ತಾನೇ ಇರಬೇಕು. ಹಾಗಿದ್ರೇನೆ ಬಹಳ ಹತ್ತಿರದಲ್ಲಿ ಇರುವಂತಹ ಗ್ರಹವನ್ನ ನಾವು ಮುಟ್ಟಬಹುದು. ಅಷ್ಟು ದೂರದಲ್ಲಿ ನಕ್ಷತ್ರಗಳಿರ್ತವೆ. ಒಂದೊಂದು ನಕ್ಷತ್ರಗಳು ಕೂಡ ಒಂದರ ಜೊತೆಗೆ ಇನ್ನೊಂದು ಇರುವಂತಹ ದೂರ ಕೂಡ ಅಷ್ಟೇ ದೂರ ಇರ್ತವೆ. ಅಂದ್ರೆ ಎಷ್ಟೊಂದು ನಕ್ಷತ್ರಗಳಿರ್ಬೋದು, ಈ ಆಕಾಶ ಅಥವಾ ಅಂತರಿಕ್ಷ ಅಂತ ಅನ್ನೋದು ಎಷ್ಟು ವಿಶಾಲವಾಗಿರ್ಬೋದು ಅಂತನ್ಬಿಟ್ಟು ನೀವು ಈಗ ಸ್ವಲ್ಪ ಊಹಿಸ್ಕೊಳ್ಬೋದು. ಅದು ಮತ್ತೊಂದು ಅಚ್ಚರಿಯ ವಿಸ್ಮಯದ ವಿಷಯ. ಮೊದಲನೇದೇನು, ಆಕಾಶ ಅಂತನ್ನುವುದು ಇಲ್ಲವೇ ಇಲ್ಲ ಅಂತನ್ನೋದು ಒಂದು ವಿಸ್ಮಯ ನಮಗೆ ಬಂದಿದ್ದು. ಎರಡನೇದು, ಆಕಾಶದಲ್ಲಿ ನಾವು ಕಾಣುವಂತಹ ಚಲನೆಗಳಿವೆಯಲ್ಲ, ಅದು ವಾಸ್ತವವಾಗಿ ಅವುಗಳ ಚಲನೆಗಿಂತ ಭೂಮಿಯ ಚಲನೆಯನ್ನ ಆಧರಿಸಿದ್ದು ಅಂತನ್ನೋದು, ಭೂಮಿಯ ಚಲನೆಯಿಂದಾಗಿ ಅವೆಲ್ಲ ಕಾಣುತ್ತೆ ಅಂತನ್ನೋದು ಎರಡನೆಯ ವಿಸ್ಮಯ. ಮೂರನೆಯದು, ಈ ಚಲನೆಗಳು ಎಲ್ಲವೂ ಕೂಡ ಒಂದೇ ರೀತಿಯಲ್ಲಿ ಇಲ್ಲ ಅಂತನ್ನೋದು. ನಾಲ್ಕನೆಯದು, ನಾವು ಈ ಚಲನೆಯನ್ನ ಆ ಬೆಳಕಿನಲ್ಲಿ ಬರುವಂತಹ ವ್ಯತ್ಯಾಸಗಳಿಂದ ಗುರುತಿಸಬಹುದು ಅಂತನ್ನೋದು. ಐದನೆಯದು, ಪ್ರತಿಯೊಂದು ನಕ್ಷತ್ರಗಳ ನಡುವೆಯೂ ಕೂಡ ನಾವು ಇಡೀ ಸೌರಮಂಡಲ ಎಷ್ಟು ದೊಡ್ಡದಾಗಿದೆ ಅಂತ ಸಾವಿರಾರು ಸೌರಮಂಡಲಗಳನ್ನು ಇಟ್ಟರೂ ಕೂಡ ಒಂದು ನಕ್ಷತ್ರದಿಂದ ಇನ್ನೊಂದು ನಕ್ಷತ್ರದವರೆಗೆ ಮುಟ್ಟೋದಕ್ಕೆ ಆಗೋದಿಲ್ಲ, ಅಷ್ಟು ಜಾಗ ಇದೆ ಅಂತನ್ನೋದು. ಈ ಅಂತರಿಕ್ಷ ಅಂತನ್ನೋದು ಅಷ್ಟೊಂದು ದೊಡ್ಡದು. ಇದು ಒಂದು ವಿಸ್ಮಯ. ಹಾಗಿದ್ರೆ ನಾವು ಅಷ್ಟು ದೂರದಲ್ಲಿರೋದನ್ನ ನೋಡೋದು ಹೇಗೆ? ಈಗ ನಾವು ಒಂದಲ್ಲ, ಬೇರೆ ಬೇರೆ ರೀತಿಯ ದೂರದರ್ಶಕಗಳನ್ನ ಇಟ್ಕೊಂಡು ಈ ಆಕಾಶವನ್ನ ನೋಡೋದನ್ನ ಆರಂಭ ಮಾಡಿದ್ದೀವಿ.
ವಾಯೇಜರ್ ಅಂತನ್ನುವ ಒಂದು ಉಪಗ್ರಹ. ಉಪಗ್ರಹ ಅಂದ್ರೆ ಚಂದ್ರನ ಹಾಗೆ ನಾವು ಭೂಮಿಯಿಂದ ಆಚೆಗೆ ಒಂದು ವಸ್ತುವನ್ನ ಹಾರಬಿಟ್ಟು ಅದು ಇರುವಂತಹದ್ದು. ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಇನ್ನೊಂದು ಉಪಗ್ರಹ ಹಬಲ್ ಅನ್ನುವ ದೂರದರ್ಶಕ. ಇದು ಆಕಾಶದಲ್ಲೇ ಸುತ್ತು ಹೊಡಿತಾ ಇರುತ್ತೆ. ಅಲ್ಲಿ ನಿಂತ್ಕೊಂಡು ದೂರದಲ್ಲಿ ಬೇರೆ ನಕ್ಷತ್ರಗಳು ಮತ್ತೊಂದರದ್ದು ಎಲ್ಲ ಚಿತ್ರಗಳನ್ನು ತೆಗೆದು ನಮಗೆ ಕಳಿಸ್ತಾ ಇರುತ್ತೆ. ಇವುಗಳನ್ನ ನಾವು ನೋಡಿದಾಗ ನಮಗೆ ಇಲ್ಲಿ ದೂರದಿಂದ ಒಂದು ಸಣ್ಣ ಚುಕ್ಕೆಗೆ ಕಾಣುವಂತಹದ್ದು ಕೋಟ್ಯಂತರ ನಕ್ಷತ್ರಗಳು ಇರುವಂತಹ ಒಂದು ಜಾಗ ಅಂತ ಅನ್ಸುತ್ತೆ. ಈ ರೀತಿಯಲ್ಲಿ ಇವನ್ನ ಗೆಲಾಕ್ಸಿ, ನೆಬುಲಾ ಹೀಗೆ ಬೇರೆ ಬೇರೆ ಹೆಸರಿನಲ್ಲಿ ಕರಿತೀವಿ. ಇದು ಒಂದು ನಕ್ಷತ್ರ ಆದ್ರೆ ಇಂಥದ್ದು ಲಕ್ಷಾಂತರ ಕೋಟ್ಯಾಂತರ ನಕ್ಷತ್ರಗಳು ಇರುವಂತಹ ಒಂದು ಗುಂಪು ಇದು. ಇದರಲ್ಲಿ ಹಾಗೆ ಬೇರೆ ಬೇರೆ ರೀತಿಯ ಆಕಾಶಕಾಯಗಳಿವೆ ಅಂತನ್ನೋದು ನಮಗೆ ಗೊತ್ತಾಯ್ತು. ಈ ವಿಶ್ವ ಅಂತನ್ನೋದು ಬರೀ ಚುಕ್ಕೆಗಳನ್ನ ಆಕಾಶದಲ್ಲಿ ಜೋಡಿಸಿದಂಥದ್ದು ಅಲ್ಲ ಅಂತನ್ನೋದು ನಮಗೆ ಆಮೇಲೆ ಗೊತ್ತಾಯ್ತು. ಈಗ ಮುಂದಿನ ಇದು ನ್ಯೂಟನ್ನ ಬಗ್ಗೆನೆ ಮತ್ತೆ ಬರ್ತಾನೆ. ಬಲ. ಬಲ ಅಂದರೆ ಏನು? ಒಂದು ನಿಂತಿರೋದನ್ನ ಇನ್ನೊಂದು ಬಂದು ಹೊಡೆದ್ರೆ ಮಾತ್ರ ಅದು ಮುಂದಕ್ಕೆ ಹೋಗುತ್ತೆ, ಇಲ್ಲ ಅಂದ್ರೆ ಇಲ್ಲ, ಇಲ್ಲಾಂದ್ರೆ ಒಂದ್ ನಿಂತಲ್ಲೇ ನಿಂತಿರ್ತವೆ. ಅವನು ಬೆಳಕಿನ ಬಗ್ಗೆ ಹೇಗೆ 7 ಬೆಳಕು ಕೂಡಿದ್ರೆ ಬಿಳಿ ಬೆಳಕು ಆಗುತ್ತೆ ಅನ್ನೋ ಅದೇ ರೀತಿಯಲ್ಲಿ ಇನ್ನೊಂದು ನಿಯಮವನ್ನ ಮಾಡ್ದ. ಇವನ್ನ ಚಲನೆಯ ನಿಯಮಗಳು ಅಂತ ಹೇಳ್ತೇವೆ. 3 ನಿಯಮಗಳನ್ನ ಅವನು ಹೇಳ್ದ. ಮೊದಲನೇದು, ಯಾವುದೇ ವಸ್ತು ಚಲಿಸದೇ ಇದ್ರೆ ಇದ್ದಲ್ಲೇ ಇರುತ್ತೆ, ಅದಕ್ಕೆ ಇನ್ಯಾವುದಾದರೂ ಬಲ ಬಂದು ಅದನ್ನ ದೂಡದೇ ಇದ್ದರೆ, ಇನ್ಯಾವುದಾದರೂ ಬಲ ಬಂದು ಅದನ್ನ ದೂಡದೇ ಇದ್ದರೆ, ಈಗ ನೋಡಿ ಇನ್ನೊಂದು ಅಲ್ಲಿಂದ ಬಂದು ದೂಡುತ್ತೆ, ಆಗ ಅದು ಚಲಿಸುತ್ತೆ, ಅದು ಹೋಗೋದಿಲ್ಲ ಅಂತಂದ್ಬಿಟ್ಟು ಈ ಒಂದು ತತ್ವ. ಹಾಗೂ ಮೂರನೆಯ ಒಂದು ತತ್ವ, ಪ್ರತಿ ಒಂದು ಕ್ರಿಯೆಗೂ ಅದಕ್ಕೊಂದು ವಿರುದ್ಧವಾದಂತ ಒಂದು ಕ್ರಿಯೆ ಇರುತ್ತೆ ಅಂತನ್ಬಿಟ್ಟು. ಅಂದ್ರೆ ಇಲ್ಲಿ ಇದು ಬಂದು ಹೀಗೆ ಹೊಡೆದಾಗ ಈ ಕಡೆಯದ್ದು ಇದು ಹೀಗೆ ಹೊಡೆದಾಗ ಈ ಕಡೆಗೆ ಇದು ದೂಡುತ್ತೆ. ಸೊ ಈ ರೀತಿಯಲ್ಲಿ ಪ್ರತಿಯೊಂದು ಕ್ರಿಯೆಗೂ ಕೂಡ ಪ್ರತಿಕ್ರಿಯೆ ಇರುತ್ತೆ, ಮತ್ತೆ ಅವೆರಡೂ ಸಮಾನವಾಗಿರುತ್ತೆ. ಇಲ್ಲಿ ಎಷ್ಟು ದೂರದಿಂದ ಬಂದು ಹೊಡೆಯುತ್ತೋ ಅಷ್ಟೇ ದೂರದಿಂದ ಅದು ಮತ್ತೊಂದು ಕೂಡ ಬಂದು ಹೊಡಿತಾ ಇದೆ. ಇದು ಬಹಳ ಮುಖ್ಯವಾದಂತಹ ಮೂರು ಮೂಲಭೂತ ಭೌತಿಕ ತತ್ವಗಳು ಅಂತ ನಾವು ಹೇಳ್ತೇವೆ. ಫಿಸಿಕ್ಸ್ನ ಈ ಮೂರು ನಿಯಮಗಳನ್ನ ನಾವು ನೆನಪಿನಲ್ಲಿ ಇಟ್ಕೊಂಡ್ರೆ ಇವತ್ತು ನಾವು ಏನೆಲ್ಲ ಸಾಧಿಸಿದ್ದೀವೋ ಅವೆಲ್ಲಕ್ಕೂ ಕೂಡ ಮೂಲ ಕಾರಣ ಇದು ಅಂತನ್ನೋದು ನಿಮಗೆ ಅರ್ಥ ಆಗುತ್ತೆ. ಇದಾದ್ಮೇಲೆ ಇನ್ನೊಂದೇನು ಅಂದ್ರೆ ಪಟಾಕಿ. ನಮ್ಮ ಟಿಪ್ಪು ಸುಲ್ತಾನ್ 17ನೇ 18ನೇ ಶತಮಾನದಲ್ಲಿ, ಅಂದ್ರೆ 1760 ಆ ಸಂದರ್ಭದಲ್ಲಿ ಅವನು ಬ್ರಿಟಿಷರ ಮೇಲೆ ಯುದ್ಧ ಮಾಡಿದಾಗ ಉಪಯೋಗಿಸ್ತಿದ್ದಂತಹ ರಾಕೆಟ್ ಇದು. ಮೊತ್ತ ಮೊದಲ ರಾಕೆಟ್ ಅಂತ ಹೇಳ್ತೀವಿ. ಈಗ ನಾವು ತುಂಬಾ ರಾಕೆಟ್ಗಳನ್ನ ನೋಡ್ಬಿಟ್ಟಿದೀವಿ, ಮೊತ್ತ ಮೊದಲ ರಾಕೆಟ್ ಅಂತ ಹೇಳ್ತೀವಿ. ಇದನ್ನು ಯುದ್ಧದಲ್ಲಿ ಅಸ್ತ್ರವನ್ನಾಗಿ ಉಪಯೋಗಿಸ್ತಾ ಇದ್ರು. ಅದಕ್ಕೂ ಮುಂಚೆ ಅವನ್ನ ಪಟಾಕಿಯನ್ನಾಗಿ ಉಪಯೋಗಿಸ್ತಾ ಇದ್ರು. ಈ ಪಟಾಕಿ ಅಂದ್ರೆ ಒಂದು ರಾಕೆಟ್ ಹೋಗಬೇಕಾದ್ರೆ ಅದರಲ್ಲಿ ಹಚ್ಚಿದಂತಹ ಆ ಮದ್ದು ಅದು ಹೇಗೆ ಉರಿದಾಗ ಹೊರಗಡೆ ಅದು ಬರುವಾಗ ಆ ಬಲ ಅದನ್ನ ಇನ್ನೊಂದು ದಿಕ್ಕಿಗೆ ಕಳಿಸುತ್ತೆ. ಇದು ನ್ಯೂಟನ್ನ ತತ್ವ. ಆದರೆ ಟಿಪ್ಪು ಸುಲ್ತಾನ್ ಈ ರಾಕೆಟ್ ಮಾಡಿದಾಗ ಅವನಿಗೆ ಈ ತತ್ವಗಳು ಗೊತ್ತಿರಲಿಲ್ಲ, ಅವನು ಹಾಗೆ ಮಾಡ್ದ. ಕೆಲವೊಮ್ಮೆ ವಿಜ್ಞಾನ ಹೀಗೆ ಇರುತ್ತೆ, ತಂತ್ರಜ್ಞಾನ ಹೀಗೆ ಇರುತ್ತೆ, ನಾವು ಹೇಗೋ ಮಾಡಿ ಅದನ್ನ ಮಾಡಿ ಅದನ್ನ ಬಳಸ್ತಾ ಇರ್ತೀವಿ, ಆದ್ರೆ ಅದು ಯಾಕೆ ಅಂತ ನಮಗೆ ಗೊತ್ತಿರೋದಿಲ್ಲ. ಇನ್ನು ಕೆಲವೊಮ್ಮೆ ನಾವು ವಿಜ್ಞಾನದಲ್ಲಿ ತರ್ಕಗಳನ್ನ ಇಟ್ಟುಕೊಂಡು ಆ ತರ್ಕಗಳ ಮೇಲೆ ಹೊಸದೊಂದು ವಿಚಾರವನ್ನ ಮಾಡ್ತೀವಿ. ಆದ್ರೆ ನ್ಯೂಟನ್ ಇದನ್ನೆಲ್ಲ ಹೇಳಿದ ಮೇಲೆ ಆಗ ಜನಗಳಿಗೆ ಈ ಚಲನೆಗಳು ಹೇಗೆ ಆಗ್ತವೆ ಅಂತನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಆಸಕ್ತಿ ಬಂತು. ಈ ರಾಕೆಟ್ ಹೇಗಾಗತ್ತೆ ಅಂತನ್ನೋದು ಬಂತು. ಹಾಗೇನೆ ಈ ಭೂಮಿ ಮತ್ತು ಸೂರ್ಯ, ಭೂಮಿಯನ್ನ ಸೂರ್ಯ ಹೇಗೆ ಹಿಡಿದಿಟ್ಟುಕೊಳ್ಳುತ್ತೆ, ಹಿಡಿದಿಟ್ಟುಕೊಳ್ಳೋದ್ರಿಂದಲೇನೆ ಭೂಮಿ ಸೂರ್ಯನ ಸುತ್ತಲೂ ತಿರುಗುತ್ತೆ. ಹಾಗೆ ಭೂಮಿ ಚಂದ್ರನ ಹಿಡಿದಿಟ್ಕೊಂಡಿರೋದ್ರಿಂದ ಚಂದ್ರ ಭೂಮಿಯ ಸುತ್ತಲೂ ತಿರುಗುತ್ತೆ ಅಂತನ್ಬಿಟ್ಟು ನ್ಯೂಟನ್ ಹೇಳ್ದ. ಇದನ್ನ ಗುರುತ್ವಾಕರ್ಷಣ ಶಕ್ತಿ ಅಂತ ಹೇಳ್ದ. ಅಂದ್ರೆ ಎರಡು ವಸ್ತು ಯಾವುದೇ ಇರಲಿ, ಒಂದು ಇನ್ನೊಂದನ್ನ ಯಾವಾಗಲೂ ಆಕರ್ಷಿಸುತ್ತಾ ಇರುತ್ತೆ. ಸೊ ಆ ಆಕರ್ಷಣೆಯಿಂದಾಗಿ ಕೊನೆಯಲ್ಲಿ ಅವು ಒಂದರ ಸುತ್ತ ಒಂದು ಸುತ್ತಾಡೋದಕ್ಕೆ ಸಾಧ್ಯ ಅಂತನ್ಬಿಟ್ಟು ಇವನು ಅದಕ್ಕೆ ಒಂದು ಸೂತ್ರವನ್ನು ಕೊಟ್ಟ, ಹೇಗೆ ನಾವು ಅದನ್ನು ಅಳೆಯೋದು ಮತ್ತೊಂದು ಅನ್ನೋದೆಲ್ಲ. ಅದಕ್ಕೋಸ್ಕರವಾಗಿ ನಾವು ಇವತ್ತಿಗೂ ಕೂಡ ನ್ಯೂಟನ್ನನ್ನ ನೆನಪಿಸ್ಕೊಳ್ತೀವಿ. ಆ ನ್ಯೂಟನ್ನ ತತ್ವಗಳನ್ನ ಟಿಪ್ಪು ಸುಲ್ತಾನನ ರಾಕೆಟ್ಗೆ ನಾವು ಅಳವಡಿಸಿದಾಗ ನಾವು ಇನ್ನೂ ಅದ್ಭುತವಾದ ಕೆಲಸಗಳನ್ನ ಮಾಡ್ತೀವಿ. ಇದು ನಾವು 3-4 ವರ್ಷಗಳ ಹಿಂದೆ ಚಂದ್ರಯಾನ 3 ಮಾಡಿದಂಥ ಸಂದರ್ಭದಲ್ಲಿ ಆಗಿತ್ತು. ಈ ರಾಕೆಟ್ಟು ಚಂದ್ರನ ಹತ್ರ ಒಂದು ಉಪಗ್ರಹವನ್ನ ಇಳಿಸಿ ಬಂದಿದ್ದು.
Here we have a majestic liftoff of LVM-3 M4 rocket carrying India's prestigious Chandrayaan-3 spacecraft.
ಈ rocket ಇದೇ August 23ರಂದು ಹೋಗಿದ್ರಿಂದ ಅಲ್ಲಿ ಚಂದ್ರನ ಮೇಲೆ ಅದನ್ನು ಇಳಿಸಿದ್ರಿಂದ ನಾವು ಆ ದಿನವನ್ನ ರಾಷ್ಟ್ರೀಯ ಅಂತರಿಕ್ಷ ದಿನ ಅಥವಾ ಸ್ಪೇಸ್ ಡೇ ಅಂತ ಬಳಸ್ತೀವಿ.
प्रज्वलन और सफलतापूर्ण उत्थापन LVM-3 M4 rocket का, इसे हम यहाँ महसूस कर सकते हैं और यही दहाड़ है जो वैज्ञानिकों को रोमांचित करती है।
ಆದ್ರೆ ಈ ರಾಕೆಟ್ ಹಾರೋದಿದೆಯಲ್ಲ, ಇದಷ್ಟು ಸುಲಭ ಅಲ್ಲ. ಯಾಕಂದ್ರೆ ಈ ರಾಕೆಟ್ ಹಾರಬೇಕು ಅಂತಂದ್ರೆ ಅದು ಭೂಮಿಯ ಸೆಳೆತ ಇದೆಯಲ್ಲ, ಅದನ್ನ ಮೀರಿ ಅದಕ್ಕಿಂತಲೂ ವೇಗವಾಗಿ ಅದು ಹೋಗಬೇಕು.
LVM-3 के उत्थापन के साथ ही हमारे अंतरिक्ष यान चंद्रयान 3 की चंद्रमा की यात्रा प्रारंभ हो चुकी है।
ತುಂಬಾ ವೇಗದಿಂದ ಹೋದರಷ್ಟೇ ಈ ಸೆಳೆತವನ್ನು ತಪ್ಪಿಸ್ಕೊಂಡು ಹೋಗೋದಿಕ್ಕಾಗುತ್ತೆ.
As the rocket is soaring through the clear skies, every second moving closer to the accomplishment of the most important milestone in its mission to moon.
so ಹಾಗಾಗಿ ಈಗ ನೀವು ಉದಾಹರಣೆಗೆ ಒಂದು ದಾರಕ್ಕೆ ಒಂದು ಕಲ್ಲು ಕಟ್ಟಿ ನೀವು ಕೈಯಲ್ಲಿ ಹೀಗೆ ತಿರುಗಿಸ್ತಾ ಇದ್ರೆ, ಮೆಲ್ಲಗೆ ತಿರುಗಿಸಿದ್ರೆ ಅದು ನಿಮ್ಮ ಕೈ ಹತ್ರನೇ ಸುತ್ತಾ ಇರುತ್ತೆ.
Every Indian witnessing the launch live is content with the feeling of watching history in the making.
ತುಂಬಾ ಜೋರಾಗಿ ತಿರುಗಿಸಿದ್ರೆ ಅದು ಹೀಗೆ ತಿರುಗ್ತಾ ಬರುತ್ತೆ, ಆಮೇಲೆ ಇನ್ನು ಮೇಲಕ್ಕೆ ಅದು ಹೋಗುತ್ತೆ. ಬಿಟ್ಬಿಟ್ರೆ ಕೈ ಅದು ಎಲ್ಲಿ ಯಾವ ಬಿಂದುವಿನಲ್ಲಿ ಇರುತ್ತೋ ನೀವು ಕೈ ಬಿಟ್ಟಾಗ ಆ ಬಿಂದುವಿನ ನೇರಕ್ಕೆ ಅದು ಹಾರಿ ಹೋಗುತ್ತೆ.
चंद्रमा की सतह पर अपना छाप छोड़ने के लिए चंद्रयान 3 अपने मिशन को पूरा करने निकल चुका है।
ಇಲ್ಲಿ ರಾಕೆಟ್ ಅನ್ನು ನಾವು ಮಾಡ್ತಾ ಇರೋದು ಹಾಗೆ. ಇದು ಪ್ರತಿ ಸೆಕೆಂಡಿಗೆ ಕನಿಷ್ಠ ಅಂತಂದ್ರೆ 13ರಿಂದ 17 ಕಿಲೋಮೀಟರ್ ವೇಗದಲ್ಲಿ ಅದು ಹಾರಬೇಕು.
वर्तमान में दोनों S-200 strap on booster सामान निष्पादन करते हुए अपनी निर्दिष्ट कक्षा की ओर बढ़ रहे हैं।
ಅಷ್ಟು ವೇಗವಾಗಿ ಅದು ಹಾರಬೇಕು ಅಂದ್ರೆ ಅದು ಭಾರ ಎಷ್ಟಿದೆ ನೋಡ್ಕೊಳ್ಳಿ.
S-200 motors thrusting simultaneously, generating a peak thrust of close to 6,000 kilonewtons in vacuum.
ನೀವು ಒಂದು ಕಲ್ಲನ್ನು ಎಸೆದ್ರೆ ಅಷ್ಟು ಬೇಗ ಆಗೋದಿಲ್ಲ. ಅದರ ಭಾರವನ್ನ ಹೋಗ್ಬೇಕು ಅಂದ್ರೆ ಅದರಲ್ಲಿ ಉರಿಯುವಂತಹ ಇಂಧನ ಇದೆಯಲ್ಲ ಅದು, ಅಂದ್ರೆ ಮದ್ದು, ಅದು ಬಹಳಷ್ಟು ಶಕ್ತಿಯುತವಾಗಿರ್ಬೇಕು.
They are made of HTPB based solid propellant, 204.5 tons in each strap-on.
ಆ ಶಕ್ತಿ ಹೊರಗೆ ಬಂದಾಗಲೇ ಅದರ ಪ್ರತಿಕ್ರಿಯೆಯಿಂದಾಗಿ rocket ಅಷ್ಟು ವೇಗವಾಗಿ ಮೇಲೆ ಹೋಗೋದಕ್ಕೆ ಸಾಧ್ಯ ಆಗಿದೆ.
Close to 2 tons of propellant being burnt each second.
ಇದನ್ನೆಲ್ಲ ನಾವು ಲೆಕ್ಕ ಹಾಕ್ಬೋದು, ಯಾಕಂದ್ರೆ ನ್ಯೂಟನ್ನ ತತ್ವಗಳನ್ನ ಇಟ್ಕೊಂಡು ಇವನ್ನೆಲ್ಲ ನಾವು ಲೆಕ್ಕ ಹಾಕ್ತಾ ಹೋದಾಗ ನಾವು ಅದನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
S-200 strap on boosters का कुल प्रज्वलन काल 126 सेकंड का है और अभी अभी घोषणा की गई L110।
ಸೊ ಇದು ನಾವು ಚಂದ್ರಯಾನ ಮಾಡಿದ್ದು. ಹಾಗಾಗಿ ಸ್ಪೇಸ್ ಡೇ ಅನ್ನು ಕೂಡ ನಾವು ಈಗ ಆಚರಿಸ್ತಾ ಇದ್ದೀವಿ. ಹಾಗೆ ಈ ಸ್ಪೇಸ್ ಡೇ ಅಂತನ್ನೋದು ಅಂತರಿಕ್ಷದ ಚರಿತ್ರೆ ಆರಂಭವಾಗಿದ್ದು ರಾಕೆಟ್ಗಳು ಮೊದಲು, ಆಮೇಲಿಂದ ಸ್ಪುಟ್ನಿಕ್ ಅಂತನ್ನುವ ಮೊತ್ತ ಮೊದಲ ಉಪಗ್ರಹವನ್ನ ಹಾರಿಸಿದ್ರು. ಯಾರು? ರಷ್ಯಾದವರು. ಆಗ ರಷ್ಯಾ ಮತ್ತೆ ಅಮೆರಿಕ ಮಧ್ಯ ಸ್ಪರ್ಧೆ ಇತ್ತು, ಎಲ್ಲದರಲ್ಲೂ ಸ್ಪರ್ಧೆ, ಪಿಸ್ತೂಲ್ ಮಾಡೋದ್ರಲ್ಲೂ ಸ್ಪರ್ಧೆ, ಗನ್ ಮಾಡೋದ್ರಲ್ಲಿ ಸ್ಪರ್ಧೆ, ಆಟ ಆಡೋದ್ರಲ್ಲಿ ಸ್ಪರ್ಧೆ, ಹಾಗೆ ಈ ಉಪಗ್ರಹಗಳು ಮತ್ತೊಂದು ಮಾಡೋದ್ರಲ್ಲೂ ಕೂಡ ಅವರಲ್ಲಿ ಸ್ಪರ್ಧೆ ಇತ್ತು. ನಾ ಮೊದಲು, ನೀ ಮೊದಲು, ನಾ ಮೊದಲು, ನೀ ಮೊದಲು, ಯಾರು ಫಸ್ಟ್ ಮಾಡ್ತಾರೆ ಅನ್ಬಿಟ್ಟು. 1964ರಲ್ಲಿ ಮೊತ್ತ ಮೊದಲಿಗೆ ಈ ಒಂದು ಸ್ಪುಟ್ನಿಕ್ ಇದನ್ನ ಹಾರಿಸಿದ್ದು, ಒಂದು ಸಣ್ಣ ಚೆಂಡು ಅಷ್ಟೇ. ಆದ್ರೆ ಈಗ ನಾವು ಆ ಚೆಂಡನ್ನು ಮೀರಿ ದೊಡ್ಡ ದೊಡ್ಡ ವಸ್ತುಗಳನ್ನ ಹಾರಿಸೋದಕ್ಕೆ ಶುರು ಮಾಡಿದ್ದೀವಿ. ಹಬಲ್ ಟೆಲಿಸ್ಕೋಪ್ ನೀವು ನೋಡಿದ್ರಿ, ಆ ಟೆಲಿಸ್ಕೋಪ್ ಕೂಡ ಒಂದು ಉಪಗ್ರಹ. ಅದೇ ರೀತಿಯಲ್ಲಿ ನೀವು ಟೆಲಿಸ್ಕೋಪ್ ಒಂದು ಉಪಗ್ರಹ ಅನ್ನೋದಕ್ಕಿಂತ ಒಂದು ನೌಕೆ ಅಂತ ಹೇಳ್ಬೋದು. ನೀವು ನಮ್ಮಲ್ಲಿ ಆರ್ಯಭಟ ಅಂತ ಅನ್ನುವ ಉಪಗ್ರಹವನ್ನ ನಾವು ಹಾರಿಸಿದ್ವಿ. ಈಗಲೂ ಕೂಡ ಕಳೆದ ಈಗ ಒಂದು 2 ವರ್ಷದ ಹಿಂದೆ ಒಟ್ಟು 400 ಸಣ್ಣ ದೊಡ್ಡ ಉಪಗ್ರಹಗಳನ್ನ ನಾವು ಹಾರಿಸಿದ್ವಿ. ಇತ್ತೀಚೆಗೆ ಇಸ್ರೋ ಸಂಸ್ಥೆ, ಈ ವ್ಯೋಮಯಾನದ ಸಂಸ್ಥೆ, ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೂ ಕೂಡ ಉಪಗ್ರಹವನ್ನ ಮಾಡೋದಕ್ಕೆ ಹೇಳ್ಕೊಟ್ಬಿಟ್ಟು ಆ ಉಪಗ್ರಹಗಳನ್ನು ಕೂಡ ಅಂತರಿಕ್ಷದಲ್ಲಿ ಬಿಡ್ತಾ ಇದೆ. ಎಷ್ಟರ ಮಟ್ಟಿಗೆ ಈಗ ಆಗಿದೆ ಅಂತಂದ್ರೆ, ಅಂತರಿಕ್ಷದಲ್ಲಿ ಇವು ಓಡಾಡೋದಕ್ಕೆ ಜಾಗ ಇಲ್ಲ ಅಂತ ಈಗ ಎಲ್ಲ ನಾವು ಗಾಬರಿ ಪಡ್ತಾ ಇದ್ದೀವಿ. ಅಲ್ಲಿ ಅಷ್ಟೊಂದು ಉಪಗ್ರಹಗಳ ದಟ್ಟಣೆ ಇದೆ ಅಂತ ಅಂದ್ಬಿಟ್ಟು. ಅದೇನೇ ಇರಲಿ, ಇದು ಮೊದಲನೇ ಉಪಗ್ರಹ. ಅದಾದ ಮೇಲೆ ಬಂದಂತ ಮತ್ತೊಂದು ಘಟನೆ ಅಂತಂದ್ರೆ, ಅಮೆರಿಕ ಸಿಟ್ಟು ಮಾಡ್ಕೊಂಡು ನಾನೂ ಮಾಡ್ತೀನಿ ಅಂತ ಹೇಳ್ತು. ಅದು ಮಾಡಿದ್ದೇನು ಅಂತಂದ್ರೆ, ನೇರವಾಗಿ ಚಂದ್ರನ ಮೇಲೆ ಮನುಷ್ಯನನ್ನು ಇಳಿಸಿತ್ತು. ಮೊದಲು ಅಪೋಲೋ 11ರಲ್ಲಿ ಚಂದ್ರನ ಸುತ್ತಲೂ ಕೂಡ ಒಂದು ಉಪಗ್ರಹವನ್ನ ಕಳಿಸಿ ಸುತ್ತಾಡಿಸಿತ್ತು, ನಾವು ಚಂದ್ರಯಾನ ಕಳಿಸಿದ ಹಾಗೆ. ಆಮೇಲೆ ಚಂದ್ರನ ಮೇಲೆ ಒಂದು ನೌಕೆಯನ್ನು ಇಳಿಸಿ ಅದರಲ್ಲಿ ಇಬ್ಬರು ಗಗನಯಾನಿಗಳು ಚಂದ್ರನ ಮೇಲೆ ಹೋಗಿ ನಡೆದಾಡಿ ಬಂದ್ರು. ಅವರಲ್ಲಿ ಒಬ್ಬ ನೀಲ್ ಆರ್ಮ್ಸ್ಟ್ರಾಂಗ್ ಅಂತ, ಇನ್ನೊಬ್ಬ ಎಡ್ಮಂಡ್ ಹಿಲರಿ. ನೀಲ್ ಆರ್ಮ್ಸ್ಟ್ರಾಂಗ್ ಬಹಳ ಪ್ರಸಿದ್ಧ, ಯಾಕಂದ್ರೆ ಮೊಟ್ಟ ಮೊದಲು ಚಂದ್ರನ ಮೇಲೆ ಕಾಲಿಟ್ಟಿದ್ದು ಅವನೇನೆ. ಅವನೊಂದು ಮಾತು ಹೇಳ್ತಾನೆ, ನನಗೆ ಇದು ಒಂದು ಸಣ್ಣ ಹೆಜ್ಜೆ, ಆದ್ರೆ ಮನುಷ್ಯರಿಗೆ ಇದು ಒಂದು ತ್ರಿವಿಕ್ರಮ ಹೆಜ್ಜೆ ಅಂತನ್ಬಿಟ್ಟು, ಅಂದ್ರೆ ಮಹಾ ಹೆಜ್ಜೆ, ಬಹಳ ದೊಡ್ಡದು ಅಂತನ್ಬಿಟ್ಟು ಅವನು ಹೇಳ್ತಾನೆ ಆ ಸಾಧನೆಯನ್ನ ಕುರಿತು. ಇದು ಎಲ್ಲ ಕಡೆಯಲ್ಲೂ ಕೂಡ ಸಾಧಾರಣವಾಗಿ ಉಲ್ಲೇಖಗಳು ಅಥವಾ ನಾವು ಕೋಟ್ಸ್ ಅಂತ ಹೇಳ್ತೀವಿ, ಕೊಟೇಶನ್ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಈ ಮಾತನ್ನ ಬಹಳಷ್ಟು ನೀವು ಕೇಳಿರ್ತೀರಿ ಅಥವಾ ಕೇಳ್ತೀರಿ ಮುಂದಕ್ಕೆ. ಓಕೆ, ಇದಾದ ಮೇಲೆ ನಮಗೆ ಗೊತ್ತಾಗಿದ್ದು ನಾವು ಎಷ್ಟು ಸಣ್ಣವರು ಅಂತನ್ಬಿಟ್ಟು. 2012ನೇ ಇಸವಿಯಲ್ಲಿ ವಾಯೇಜರ್ 1 ನೌಕೆ, ಆ ನೌಕೆ ಚಿತ್ರವನ್ನ ತೆಗೀತು. ಈ ವಾಯೇಜರ್ 1 ನೌಕೆ ಒಂದು ಶೋಧ ನೌಕೆ ಅಂತ ನಾವು ಹೇಳ್ತೀವಿ, ಸ್ಪೇಸ್ ಪ್ರೋಬ್ ಅಂತ ಹೇಳ್ತೀವಿ. ಇದು ಯಾವುದೇ ಗ್ರಹದ ಸುತ್ತ ಹೋಗೋದಿಲ್ಲ, ಆದ್ರೆ ಉದ್ದಕ್ಕೂ ಕೂಡ ಇದು ತನ್ನ ಪಾಡಕ್ಕೆ ತಾನು ಹೋಗ್ತಾನೆ ಇರುತ್ತೆ. ಇವತ್ತಿಗೆ 1974ರಲ್ಲಿ ಇದನ್ನ ಆಕಾಶಕ್ಕೆ ಹಾರ್ಬಿಟ್ರು. ಅಲ್ಲಿಂದ ಇದು ನಮ್ಮ ಸೌರಮಂಡಲವನ್ನ ದಾಟಿ ಮುಂದಕ್ಕೆ ಹೋಯಿತು. ಇದು ನಮ್ಮ ಸೌರಮಂಡಲವನ್ನ ದಾಟೋದಕ್ಕೆ ಸುಮಾರು 30-32 ಅಂದ್ರೆ 2012ರಲ್ಲಿ ಇದು ನಮ್ಮ ಸೌರಮಂಡಲವನ್ನ ದಾಟಿ ಹೋಯಿತು. ಅಂದ್ರೆ ಸೌರಮಂಡಲವನ್ನ ದಾಟೋ, ಸೌರಮಂಡಲಕ್ಕೆ ಒಂದು ಮಿತಿ ಇದೆಯಾ ಅಂತ ನೀವು ಕೇಳಿದ್ರೆ ಅದನ್ನ ಈ ರೀತಿ ಲೆಕ್ಕ ಹಾಕ್ತಾರೆ. ಸೌರಮಂಡಲದ ಅಂದ್ರೆ ಸೂರ್ಯನ ಅಯಸ್ಕಾಂತದ ಬಲ ಎಲ್ಲಿ ಅತ್ಯಂತ ಕ್ಷೀಣವಾಗಿರುತ್ತೋ, ಕಡಿಮೆ ಇರುತ್ತೋ ಅದನ್ನ ನಾವು ಸೌರಮಂಡಲದ ಕೊನೆ ಅಂತ ಲೆಕ್ಕ ಹಾಕ್ತೀವಿ. ಅಲ್ಲಿಗೆ ಇದು ಹೋಗಿತ್ತು 2012ರಲ್ಲಿ. ಇವತ್ತು ಇದು 2700 ಕೋಟಿ ಕಿಲೋಮೀಟರು ದೂರದಲ್ಲಿ ಇದೆ. 2012ರಲ್ಲಿ ಅದು ಈ ಚಿತ್ರವನ್ನ ತೆಗೆದಾಗ ಭೂಮಿ ಒಂದು ಸಣ್ಣ ಚುಕ್ಕೆಯಾಗಿ, ನೀಲಿ ಚುಕ್ಕೆಯಾಗಿ ಕಂಡಿತ್ತು. ನೀಲಿ ಯಾಕೆ? ನಮ್ಮಲ್ಲಿ ವಾತಾವರಣ ಇದೆ. ಅಂತಹ ಸಣ್ಣ ಚುಕ್ಕೆ ನಾವು ಪ್ರಪಂಚದಲ್ಲಿ. ಇಲ್ಲಿ ನಾವು ಭೂಮಿಯಲ್ಲಿ ನಾವು ಎಷ್ಟು ದೊಡ್ಡವರು ಏನು ಅಂತೆಲ್ಲ ಹೇಳ್ಕೊಳ್ತೀವಿ, ಆದ್ರೆ ಎಷ್ಟು ಚಿಕ್ಕವರು ಅಂತ ಅನ್ನೋದು ಇದು ಅಲ್ಲ ಮಾತ್ರ ಅಲ್ಲ, ನಮ್ಮ ಸೌರಮಂಡಲದಲ್ಲೂ ಕೂಡ ನಮ್ಮ ಗಾತ್ರ ಏನೋ ಅಷ್ಟೇನೋ ದೊಡ್ಡದೇನಲ್ಲ. ಇಷ್ಟು ದೊಡ್ಡದು ಭೂಮಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಮಗೆ ನಡೆದುಕೊಂಡು ಹೋಗೋದಿಕ್ಕಾಗೋದಿಲ್ಲ. ಒಂದು ದಿವಸದಲ್ಲಿ ಅದನ್ನ ಸುತ್ತಾಡಿ ಬರುವುದು ಕೂಡ ಕಷ್ಟ. ಇಷ್ಟೆಲ್ಲ ಇರುವಂತಹ ಒಂದು ದೊಡ್ಡ ಗ್ರಹ ಈ ವಿಶ್ವದಲ್ಲಿ ಎಷ್ಟು ಪುಟ್ಟದು ಅಂತನ್ನೋದು ಒಂದು ವಿಸ್ಮಯ, ಆಶ್ಚರ್ಯ, ಹೌದಾ ಇಲ್ವಾ? ಇದು ಒಂದು, ಇದು ವಾಯೇಜರ್ ನೌಕೆ. ಇವತ್ತಿಗೆ ಇದು 27,000 ಕಿಲೋಮೀಟರ್, 2700 ಕಿಲೋಮೀಟರ್ ದೂರದಲ್ಲಿ ಇದೆ. 2700 ಕೋಟಿ ಕಿಲೋಮೀಟರ್ ದೂರದಲ್ಲಿದೆ. ಇನ್ನೂ ಮುಂದಕ್ಕೆ ಹೋಗ್ತಾನೇ ಇದೆ ಇದು. ಅಂದ್ರೆ ನಮ್ಮ ಜಗದ ಕೊನೆ ಇನ್ನೂ ತುಂಬಾ ದೂರದಲ್ಲಿದೆ ಅಂತ ಹೇಳ್ಬೋದು. ಅದನ್ನ ಲೆಕ್ಕ ಹಾಕೋದನ್ನ ನಾವು ಜ್ಯೋತಿರ್ವರ್ಷಗಳಲ್ಲಿ ಹೇಳ್ತೇವೆ. ಈಗ ಅದನ್ನ 13 ಪಾಯಿಂಟ್ ಅಥವಾ 14.5 ಬಿಲಿಯನ್ ವರ್ಷಗಳ ಹಿಂದೆ ಹುಟ್ಟಿದ್ರಿಂದ ಅಷ್ಟು ಜ್ಯೋತಿರ್ವರ್ಷಗಳ ದೊಡ್ಡದು ಇದು ಅಂತ ಹೇಳ್ತಾರೆ, 14 ಬಿಲಿಯನ್ ಅಂತ ಅಂದ್ಬಿಟ್ಟು. ಅದು ಆಮೇಲೆ ಲೆಕ್ಕ ಹಾಕೋಣ. ಆದ್ರೆ ಇವೆಲ್ಲ ನಾವು ನಮ್ಮ ಕಣ್ಣಿಗೆ ಕಾಣದೇ ಇರೋದನ್ನು ನಮ್ಮ ನೆಲದಲ್ಲೇ ನಿಂತ್ಕೊಂಡು ಕಣ್ಣಲ್ಲಿ ಕಾಣುವಂತ ಬೆರಗು ತುಂಬಾ ಇದೆ. ಇದು ಒಂದು ಒಳ್ಳೆಯ ವಜ್ರದ ಉಂಗರದಂತೆ ಕಾಣುತ್ತಲ್ಲ, ಇದು ಸೂರ್ಯಗ್ರಹಣ.
ಸೂರ್ಯಗ್ರಹಣ ನನಗೆ ಯಾವಾಗಲೂ ತುಂಬಾ ಖುಷಿ ಕೊಡುವಂತ ವಿಷಯ. ಯಾಕಂತಂದ್ರೆ ಇದಕ್ಕಿದ್ದಾಗೆ ಮಧ್ಯಾಹ್ನ ಸೂರ್ಯ ಬೆಳಕು ಅಷ್ಟೊಂದು ಕೊಡ್ತಾ ಇರೋಂಥ ಸೂರ್ಯ ಇದ್ದಕ್ಕಿದ್ದಾಗೆ ಕತ್ಲು ಆಗೋಗುತ್ತೆ, ಏನೋ ಭಯ ಆಗುತ್ತೆ ನಮಗೆ, ಇವೆಲ್ಲ ಆಗುತ್ತೆ. ಆದ್ರೆ ಸೂರ್ಯಗ್ರಹಣದ್ದು ಹಲವಾರು ವಿಶೇಷಗಳಿವೆ. ಈ ಸೂರ್ಯಗ್ರಹಣದ ಬಗ್ಗೆ ಒಂದು ಕತೆ ಹೇಳ್ಬಿಡ್ತೀನಿ. ಈ ಸೂರ್ಯಗ್ರಹಣದ ಬಗ್ಗೆ ನಾವು ಹೇಳ್ಬೇಕು ಅಂತಂದ್ರೆ, ಬಹಳ ಹಿಂದೆ ಕೊಲಂಬಸ್ ಅಮೆರಿಕವನ್ನ ಇದ್ ಮಾಡೋದಕ್ಕೆ ಹೋದಾಗ ಅಲ್ಲಿದ್ದಂತಹ ಮೂಲ ನಿವಾಸಿಗಳ ಜೊತೆಗೆ ಯುದ್ಧ ಮಾಡ್ತಾ ಇದ್ರು. ಹಾಗೆ ಯುದ್ಧ ಮಾಡ್ತಾ ಇದ್ದಾಗ ಅಲ್ಲಿದ್ದ ಒಬ್ಬ ರಾಜನ ಜೊತೆಗೆ, ಮೂಲ ನಿವಾಸಿಗಳ ರಾಜನ ಜೊತೆಗೆ ಇವನು ಗೆಳೆತನ ಮಾಡ್ಕೊಂಡ. ಆಮೇಲೆ ಅವನ ಹತ್ರ ಹೋಗಿ ಇವನು ಹೇಳ್ದ, ನನಗೆ ಬಹಳ ವಿಶೇಷವಾದಂತ ಶಕ್ತಿ ಇದೆ ಅಂತಂದ. ಹೇಗೆ ಅಂದ್ರೆ ನಾನು ಸೂರ್ಯನನ್ನ ಕೂಡ ನಾನು ಮಾಯ ಮಾಡಿಬಿಡ್ತೀನಿ ಅಂತನ್ಬಿಟ್ಟು ಹೇಳ್ದ. ಯಾಕೆ ಇವನು ಹೇಳ್ದ ಅಂತಂದ್ರೆ, ಅಷ್ಟರಲ್ಲಿ ಯುರೋಪಿಯನ್ನರು ಯಾವಾಗ ಗ್ರಹಣಗಳು ಬರ್ತವೆ, ಯಾವಾಗ ಗ್ರಹಣಗಳು ಆಗ್ತವೆ ಅಂತ ಅನ್ನೋದನ್ನು ನಿಖರವಾಗಿ ಲೆಕ್ಕ ಹಾಕುವಂತಹ ಟೇಬಲ್, ಅಲ್ಮನಾಕ್ ಅಂತ ಹೇಳ್ತೇವೆ, ಅವನ್ನೆಲ್ಲ ರೆಡಿ ಮಾಡಿದ್ರು. ಸೊ ಇವನಿಗೆ ಗೊತ್ತಿತ್ತು ನಾಳೆ ದಿವಸ ಇಷ್ಟೊತ್ತಿಗೆ ಒಂದು ಸೂರ್ಯಗ್ರಹಣ ಆಗುತ್ತೆ ಅಂತ. ಇವನೇನು ಹೇಳ್ದ, ನಾಳೆ ದಿವಸ ನೋಡಿ ನಾವು ಇಷ್ಟೊತ್ತಿಗೆ ಸೂರ್ಯನನ್ನ ಮರೆ ಮಾಡ್ತೀವಿ, ನೀವು ನಮಗೆ ಈ ವಸ್ತುಗಳನ್ನೆಲ್ಲ ಕೊಡದೆ ಹೋದ್ರೆ ನಾವು ಮಾಡ್ತೀವಿ ಅಂತಂದ. ಆ ರಾಜ ಒಪ್ಲಿಲ್ಲ. ಆದ್ರೆ ಮಾರನೇ ದಿವಸ ಆ ಸೂರ್ಯಗ್ರಹಣ ಆದಾಗ ಕೊಲಂಬಸ್ ಹೇಳ್ದ, ನೀವು ಕೊಡದೆ ಹೋದ್ರೆ ನಾವು ಹಂಗೆ ಉಳಿಸ್ಬಿಡ್ತೀವಿ ಅಂತ. ಇವನು ಗೊತ್ತಿತ್ತು ಇನ್ನೊಂದ್ 2 ನಿಮಿಷದಲ್ಲಿ ಸೂರ್ಯಗ್ರಹಣ ಮುಗಿದೋಗುತ್ತೆ ಅಂತ ಅಂದ್ಬಿಟ್ಟು. ಆದ್ರೆ ರಾಜನಿಗೆ ಭಯ ಆಗ್ಬಿಟ್ಟು ಇವನ ಮಾತನ್ನೆಲ್ಲ ಒಪ್ಕೊಂಡ ಅಂತನ್ಬಿಟ್ಟು ಒಂದು ಕಥೆ ಇದೆ. ಅದು ಕಥೆನೋ ನಿಜವ ಅದು ಬೇರೆ ವಿಚಾರ, ಆದ್ರೆ ಇದನ್ನ ಎಲ್ರೂ ಹೇಳ್ತಾರೆ. ಅದಕ್ಕಿಂತಲೂ ಅಚ್ಚರಿಯಾದ ವಿಷಯ ಅಂತಂದ್ರೆ, ಸೂರ್ಯ ಚಂದ್ರನಿಗಿಂತ 400 ಪಟ್ಟು ದೊಡ್ಡದು. ಆದ್ರೆ ಈ ಸೂರ್ಯಗ್ರಹಣ ಆಗೋದು ಯಾಕೆ ಅಂತಂದ್ರೆ, ಸೂರ್ಯನಿಗೆ ಅಡ್ಡವಾಗಿ ಚಂದ್ರ ಬಂದಾಗ ಆ ನೆರಳು ನಮ್ಮ ಭೂಮಿ ಮೇಲೆ ಬಿದ್ದಾಗ ಆ ನೆರಳು ಎಲ್ಲಿರುತ್ತೋ ಅಲ್ಲಿರುವವರಿಗೆಲ್ರಿಗೂ ಕೂಡ ಸೂರ್ಯಗ್ರಹಣ, ಪೂರ್ಣ ಸೂರ್ಯಗ್ರಹಣ ಕಾಣುತ್ತೆ. ಆ ನೆರಳು ಅರ್ಧ ನೆರಳು ಇರೋ ಕಡೆಯಲ್ಲಿರುವವರಿಗೆಲ್ಲ ಅರ್ಧಂಬರ್ಧ ಸೂರ್ಯ ಕಾಣುತ್ತೆ. ಓಕೆ, ಆದ್ರೆ ಈ ಪೂರ್ಣ ಸೂರ್ಯಗ್ರಹಣ ಕಾಣುತ್ತಲ್ಲ, ಅಂದ್ರೆ ಇಡೀ ಸೂರ್ಯನನ್ನ ಒಂದು ಪುಟ್ಟ ಚಂದ್ರ ಮುಚ್ಕೊಂಡ್ಬಿಡೋದು. ಎಂತ ವಿಚಿತ್ರ ಅಲ್ವಾ? ಕರೆಕ್ಟಾಗಿ ಮುಚ್ಕೊಳ್ಳುತ್ತೆ. ಎಷ್ಟು ಮಟ್ಟಿಗೆ ಅಂತಂದ್ರೆ, ನೀವು ಅಷ್ಟೇ ಅಗಲದ ಸೂರ್ಯ ಅಷ್ಟು ದೊಡ್ಡದಿರೋದು ಇಷ್ಟು ಚಿಕ್ಕದಾಯ್ತು ಹೇಗೆ? ಅದು ಹೇಗೆ ಅಂತಂದ್ರೆ, ಅವೆರಡು ಇದು 400 ಪಟ್ಟು ದೊಡ್ಡದಾಗಿದೆ ಗಾತ್ರ. ಹಾಗೇನೆ ಭೂಮಿ ಮತ್ತು ಚಂದ್ರನ ಮಧ್ಯೆ ಇರುವಂತಹ ದೂರ ಹಾಗೂ ಚಂದ್ರ ಮತ್ತು ಸೂರ್ಯನ ಮಧ್ಯೆ ಇರುವಂತಹ ದೂರದ ರೇಷಿಯೋ ಏನಿದೆ ಅದು 400 ಪಟ್ಟು. ಇದು ಒಂದಿದ್ರೆ ಅದು 400 ಪಟ್ಟು ಇರುತ್ತೆ, ಇದು ಒಂದಿದ್ರೆ ಇದು 400 ಪಟ್ಟು ಇರುತ್ತೆ. ಈ ಒಂದು ಕಾಕತಾಳೀಯದಿಂದಾಗಿ ನಮಗೆ ಚಂದ್ರ ಸೂರ್ಯನನ್ನ ಪೂರ್ತಿ ಮುಚ್ಚಿದ ಹಾಗೆ ಕಾಣುತ್ತೆ. ಇದು ಭೂಮಿಯಲ್ಲಿರುವವರಿಗೆ ಮಾತ್ರ ಸಿಗುವಂತ ಅದೃಷ್ಟ. ನೀವು 58 ಉಪಗ್ರಹಗಳು, ಚಂದ್ರಗಳು ಗುರುಗ್ರಹದಲ್ಲಿ ಇವೆ. ಆದರೆ ಆ ಗುರುಗ್ರಹದ ಮೇಲೆ ನಿಂತ್ಕೊಂಡು ಅದರ ಯಾವುದೇ ಚಂದ್ರ ಗ್ರಹಣ ಆದಾಗ್ಲೂ ಕೂಡ, ಸೂರ್ಯಗ್ರಹಣ ಆದಾಗ್ಲೂ ಕೂಡ ನಿಮಗೆ ಈ ರೀತಿ ಕಾಣೋದಿಲ್ಲ. ಇದು ಒಂದು ವಿಶೇಷ. ಭೂಮಿಯಿಂದ ನಾವು ಸೂರ್ಯಗ್ರಹಣವನ್ನ ನೋಡುವಾಗ ಕಾಣುವಂತಹ ಅದ್ಭುತ ಬಹುಶಃ ಸೂರ್ಯಮಂಡಲದಲ್ಲಿ ನಮಗೆ ಎಲ್ಲೂ ಸಿಗೋದಿಲ್ಲ. ಇನ್ಯಾವ್ದಾದ್ರು ಲೋಕದಲ್ಲಿ ಸಿಗುತ್ತೋ ನಮಗ್ ಗೊತ್ತಿಲ್ಲ. ಇಲ್ಲೆಲ್ಲೂ ಸಿಗೋದಿಲ್ಲ ಅಂದಾಗ ನಾವಿಲ್ಲಿ ನೋಡದೆ ಹೆದರ್ಕೊಂಡು ಮನೆಯಲ್ಲಿ ಕೂತ್ಕೊಳ್ತೀವಲ್ಲ, ಎಂತ ವಿಚಿತ್ರ ಅಲ್ವಾ? ಅದು ಒಂದು ವಿಸ್ಮಯ. ಓಕೆ, ಚಂದ್ರಗ್ರಹಣ ಇದು ಕೂಡ ಅಷ್ಟೇ. ಭೂಮಿಯ ನೆರಳಿನ ಒಳಗೆ ಚಂದ್ರ ಬಂದು ಹೋಗ್ತಾ ಇದೆ. ಚಂದ್ರ ಭೂಮಿ ಮತ್ತು ಸೂರ್ಯನ ಮಧ್ಯೆ ಬಂದಿದ್ದಾನೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಇದು ಉಲ್ಟಾ ಆಗುತ್ತೆ, ಭೂಮಿ ಇಲ್ಲಿರುತ್ತೆ, ಚಂದ್ರ ಇಲ್ಲಿರ್ತಾನೆ. ಆ ಚಂದ್ರ ಈ ನೆರಳೊಳಗೆ, ಭೂಮಿಯ ನೆರಳೊಳಗೆ ಬಂದಾಗ ಚಂದ್ರಗ್ರಹಣ ಆದ ಹಾಗೆ ಅನ್ಸುತ್ತೆ. ಬಹಳ ಹಿಂದಿನ ಕಾಲದಲ್ಲಿ ಇದು ಯಾಕಾಗತ್ತೆ, ಏನಾಗತ್ತೆ ಅಂತ ಗೊತ್ತಿಲ್ಲದೆ ಇದ್ದಂತ ಸಂದರ್ಭದಲ್ಲಿ ಆಗ ಜನ ಇದನ್ನ ರಾಹು ಮತ್ತು ಕೇತು ಅಂತನ್ಬಿಟ್ಟು ಅಂದ್ಕೊಂಡು ನಂಬ್ತಾ ಇದ್ರು. ಆದ್ರೆ ಈಗ ನಮಗೆ ಅವೆಲ್ಲವೂ ಗೊತ್ತಾಗಿದೆ. ಚಂದ್ರ ಹೀಗೆ ಪೂರ್ಣ ನೆರಳಲ್ಲಿರೋದು, ಅಲ್ಲಿಂದ ಮತ್ತೆ ಹೊರಗೆ ಬಂದು ಮತ್ತೆ ಮತ್ತೆ ಈ ಕಡೆ ಹೊರಟೋಗ್ತಾ ಇದೆ. ಇದು ಗ್ರಹಣದ ನೆರಳಲ್ಲಿದ್ದಂಥದ್ದು, ಇದು ಭೂಮಿಯ ನೆರಳು, ಅಲ್ಲಿಂದ ಈ ಕಡೆಗೆ ಹೋಗ್ತಾ ಇದೆ. ಇದು ಒಂದು ವಿಶೇಷವಾದಂತಹ ವಿದ್ಯಮಾನ. ಇದು ನೋಡೋದಕ್ಕೆ ನಾವೆಲ್ಲೂ ಹೋಗ್ಬೇಕಾಗಿಲ್ಲ. ಇನ್ ಮುಂದಿನ ತಿಂಗಳು 7ನೇ ತಾರೀಕು ರಾತ್ರಿ 12 ಗಂಟೆ ಹೊತ್ತಿನಲ್ಲಿ 9 ಗಂಟೆಯಿಂದ 12 ಗಂಟೆವರೆಗೆ ಈ ಚಂದ್ರ ಹೀಗೆ ಹೋಗ್ತಾನೆ. ನೀವೆಲ್ಲರೂ ಕೂಡ ಅವತ್ತು ಎಚ್ಚರವಾಗಿದ್ದು, ಮಳೆ ಬರದೇ ಇದ್ರೆ, ಎಚ್ಚರವಾಗಿದ್ರು ಅಂದ್ರೆ ಏನು, ಎಚ್ಚರವಾಗಿ ಮಾಡ್ಕೊಂಡಿದ್ರು ಒಳ್ಳೇದು. ಹೊರಗಡೆ ಬಂದು ನಿಂತ್ಕೊಂಡೆ ನೋಡಿದ್ರೆ ಸಾಕು, ನಿಮಗೆ ಟೆಲಿಸ್ಕೋಪ್ ಬೇಡ, ಏನು ಬೇಡ, ಈ ಒಂದು ಅದ್ಭುತ ನಿಮಗೆ ಕಾಣುತ್ತೆ. ಹಾಗೆ ಇನ್ನೂ ಹಲವು ಅದ್ಭುತಗಳಿವೆ. ನಾವು ಸೂರ್ಯನ್ನ, ಚಂದ್ರನ್ನ ನಿಮ್ಮ ಸ್ಮಾರ್ಟ್ ಫೋನ್ ನಲ್ಲಿ ಕೂಡ ಇದನ್ನ ಇಟ್ಕೊಂಡು ಸ್ವಲ್ಪ ದೊಡ್ಡದಾಗಿ ಮಾಡಿ ನೋಡಿದ್ರೆ ಬಹುಶಃ ನಿಮಗೆ ಹೀಗೆ ಕಾಣ್ಬೋದು. ಆದ್ರೆ ಒಂದು ವಿಷಯ ಏನಂದ್ರೆ, ನಾವು ಯಾವಾಗ್ಲೂ ನೋಡೋದು ಚಂದ್ರನ ಒಂದು ಮುಖ, ಅವನ ಮುಂಭಾಗವನ್ನ ಮಾತ್ರ ನೋಡ್ತೀವಿ, ಬೆನ್ನು ಯಾವತ್ತೂ ನಾವು ನೋಡೋದಿಲ್ಲ. ಯಾಕಂದ್ರೆ ಅವನು ಅಷ್ಟು ನಿಧಾನವಾಗಿ ತಿರುಗ್ತಾನೆ, ನಾವು ಎಷ್ಟು ತಿರುಗ್ತೀವೋ ಅಷ್ಟೇ ಅವನು ತಿರುಗ್ತಾನೆ. ಹಾಗಾಗಿ ಏನಾಗುತ್ತೆ, ಅವನ ಬೆನ್ನು ನಮಗ್ ಕಾಣೋದೇ ಇಲ್ಲ. ಆ ಬೆನ್ನಿನ ಚಿತ್ರಣವನ್ನು ಕೂಡ ನಾವು ಈಗ ತೆಗೆದಿದ್ದೇವೆ. ಆಚೆ ಕಡೆಗೆ ಉಪಗ್ರಹ ಕಳಿಸಿ ಅಲ್ಲಿಯ ಚಿತ್ರ ತೆಗೆದು ಅದನ್ನ ನಾವು ನೋಡಿದ್ದೇವೆ. ನಮಗೆ ಯಾವತ್ತೂ ಕೂಡ ಇದನ್ನ ನಾವು ನೋಡಿದ್ದಿಲ್ಲ. ಅಂದ್ರೆ ನಾವು ಕಾಣಲು ಆಗದೇ ಇದ್ದದ್ದನ್ನು ಕೂಡ ನೋಡುವ ಮಟ್ಟಿಗೆ ನಮಗೆ ವಿಜ್ಞಾನ ನೆರವಾಗಿದೆ. ಇವೆಲ್ಲವೂ ಕೂಡ ನಮ್ಮ ಸ್ಪೇಸ್ನಲ್ಲಿ ಇರುವಂತಹ ವಿಸ್ಮಯಗಳು. ಬರೀ ರಾಕೆಟ್ ಹಾರೋದು ಒಂದೇ ವಿಸ್ಮಯ ಅಲ್ಲ, ನಾವು ಕಲ್ತ್ಕೊಳ್ಳುವಂತಹ ಎಷ್ಟೋ ವಿಷಯಗಳು, ಅವುಗಳಿಂದಾಗಿ ಆಗಿರುವಂತಹ ಈ ವಿಸ್ಮಯಗಳ ಅರಿವು ನಮಗೆ ಚೆನ್ನಾಗಿ ಆಗ್ಬೇಕು. ಗಣಿತ, ಭೌತಶಾಸ್ತ್ರ ಇವೆಲ್ಲವೂ ಕೂಡ ನಾವು ಅಯ್ಯೋ ಇದೆಷ್ಟು ಕಷ್ಟ ಅಂತ ಅನ್ಕೊಳ್ತೀವಿ. ಆದರೆ ಅವುಗಳನ್ನ ನಾವು ಚೆನ್ನಾಗಿ ಕಲ್ತಾಗ ನಮಗೆ ಗೊತ್ತಾಗುವಂತಹ ಎಷ್ಟೊಂದು ವಿಷಯಗಳು ನಮಗೆ ಆಶ್ಚರ್ಯ ತರ್ತವೆ ಅಂತಂದ್ರೆ, ನಾವು ನಿಜವಾಗ್ಲೂ ಕೂಡ ಅಂಥ ವಿಷಯಗಳನ್ನ ದಿನವೂ ಕೂಡ ಬೇರೆ ಎಲ್ಲದಕ್ಕಿಂತಲೂ ಹೆಚ್ಚು ಆಶ್ಚರ್ಯದಿಂದ ನೋಡೋ ಹಾಗೆ ಆಗುತ್ತೆ. ಧನ್ಯವಾದಗಳು.